ಆ ಟೈಮಲ್ಲಿ ರುಮಾಲ್ ಕೂಡ ಬರಲ್ಲ. ಬಟ್ ಅಜೀತ್ ಝೋನಲ್ಲಿ ನಿಮಗೆ 65ರಲ್ಲಿ ಪ್ರಿಂಟೆಡ್ ಪ್ಲಾಜೋ ಸಿಗ್ತಾ ಇದ್ದಾವೆ. ಆ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಪ್ಲಾಜೋಸಲ್ಲಿ 200+ ಡಿಸೈನ್ಸ್ಗಳು ಮತ್ತು ವೆರೈಟೀಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಆ ಥರ ಪ್ಯಾಕಿಂಗಲ್ಲಿ ಸಿಗ್ತಾ ಇದ್ದಾವೆ. ಯಾಕೆ ಸಿಗ್ತಾ ಇದ್ದಾವೆ? ಪ್ರೀಮಿಯಂ ಕಾನ್ಸೆಪ್ಟ್ ಇದ್ದಾವೆ, ಅದಕ್ಕೇನೆ ಸಿಗ್ತಾ ಇದ್ದಾವೆ. 50 ರೂಪಾಯಲ್ಲಿ ನಿಮಗೆ ಆ ಪ್ಯಾಕಿಂಗ್ ಸಿಕ್ಕಿದ್ರೆ ನೀವು ಆರಾಮಾಗಿ 50 ರೂಪಾಯಿದು ಐಟಮ್ 120, 130ಲ್ಲಿ ಆರಾಮಾಗಿ ಸೆಲ್ ಮಾಡ್ಬೋದು. ಸೈಜಸ್ ಕಾನ್ಸೆಪ್ಟಲ್ಲಿ ಪ್ರಾಪರ್ ಇರುತ್ತೆ. ಯಾಕೆ ಇದ್ದಾವೆ? ಅಜೀತ್ ಝೋನಲ್ಲಿ 99% ಆರ್ಟಿಕಲ್ಗಳು ಲೀವಾ ಅಪ್ರೂವ್ಡ್ ಟ್ಯಾಗ್ ಜೊತೆಗೆ ಇದ್ದಾವೆ. ಆ ಥರ ಕಾನ್ಸೆಪ್ಟ್ ಲೀವಾ ಅಲ್ಲಿ ನಿಮಗೆ ಎಷ್ಟು ಬ್ರ್ಯಾಂಡೇಬಲ್ ಆರ್ಟಿಕಲ್ಗಳು ಬೇಕಾಗಿದೆ. ಒಂದು ಸ್ಪೆಷಲ್ ಬ್ಲ್ಯಾಕ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತಾ ಇದ್ದೀರಾ, ನೆಟೆಡಲ್ಲಿ ಜಾಲಿ ವರ್ಕಲ್ಲಿ ಆ ಥರ ಪ್ರೀಮಿಯಂ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ಗಳು, ಆ ಥರ ವೆರೈಟಿಗಳು, ನಿಮಗೆ ಎಷ್ಟು ಡಿಸೈನ್ಸ್ಗಳು, ಎಷ್ಟು ವೆರೈಟಿಗಳು ಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ Ajit Zone Private ಲಿಮಿಟೆಡಿಂದ. ಇವತ್ತು ಕಾನ್ಸೆಪ್ಟ್ ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸ್ ಜೊತೆಗೆ ಇನ್ಕ್ಲೂಡಿಂಗ್ ಡ್ಯಾನಿಯಮಲ್ಲಿ ಕಲೆಕ್ಷನ್ಗಳು. ಲೆಗಿನ್ಸಲ್ಲಿ ಏನು ಪ್ರೀಮಿಯಂ ಕಲೆಕ್ಷನ್ ಡ್ಯಾನಿಯಮ್ ಬೇಸಿಸ್ ಮೇಲೆ 6 ಪಾಕೆಟ್, 4 ಪಾಕೆಟ್ ಆ ಥರ ಕಲೆಕ್ಷನ್ಗಳು ಯಾರಿಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ ಆರಾಮಾಗಿ ಅಜೀತ್ ಝೋನಲ್ಲಿ ಅವೈಲೇಬಲ್ ಕೂಡ ಸಿಗುತ್ತೆ. ನಾನು ರೆಗ್ಯುಲರ್ ಬೇಸ್ ಮೇಲೆ ಹೇಳ್ತೀನಿ, 50 ರೂಪಾಯಿ ಅಂದರೆ 50 ರೂಪಾಯಿಂದಾನೇ ನಾನು ಲೆಗಿನ್ಸ್ ಮತ್ತು ಜೆಗಿನ್ಸ್ ಸ್ಟಾರ್ಟ್ ಮಾಡ್ತೀನಿ. ಅದರಲ್ಲಿ ಪ್ಲಾಜೋ ಕೂಡ ನೀವು ನೋಡ್ತೀರಾ ಅಂದರೆ 65 ರೂಪಾಯಲ್ಲಿ, 65 ರುಪೀಸಲ್ಲಿ ಆ ಟೈಮಲ್ಲಿ ರುಮಾಲ್ ಕೂಡ ಬರಲ್ಲ. ಬಟ್ ಅಜೀತ್ ಝೋನಲ್ಲಿ ನಿಮಗೆ 65ರಲ್ಲಿ ಪ್ರಿಂಟೆಡ್ ಪ್ಲಾಜೋ ಸಿಗ್ತಾ ಇದ್ದಾವೆ. ಆ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಪ್ಲಾಜೋಸಲ್ಲಿ 200+ ಡಿಸೈನ್ಸ್ಗಳು ಮತ್ತು ವೆರೈಟೀಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಅಜೀತ್ ಝೋನ್ ನಿಮಗೆ ನಂಬರ್ 1 ಕಂಪ್ನಿ ಇದ್ದಾವೆ, ಅವ್ರು ನಿಮಗೆ ಸಪ್ಲೈ ಮಾಡ್ತಾರೆ. ಯಾಕೆ ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸ್ ಮತ್ತು ಡೆನಿಯಮ್ ಕಲೆಕ್ಷನಲ್ಲಿ ಯಾವ ವೆರೈಟಿ ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ ಆರಾಮಾಗಿ ನಾವು ಕೊಡ್ಬೋದು. ಯಾಕೆ ಪ್ಲಾಜೋ ಅಲ್ಲಿ ನೀವು ಬರ್ತಾ ಇದ್ದೀರಾ, ಪ್ಲಾಜೋ ಅಲ್ಲಿ ಮಿನಿಮಮ್ ವೆರೈಟಿ ನೀವು ನೋಡ್ತೀರಾ ಅಂದರೆ ಇಂಪೋರ್ಟೆಡ್ ಆಗಲಿ, ಚೈನನ್ ಪ್ರಾಡಕ್ಟ್ ಆಗಲಿ, ಇಲ್ಲಾಂದರೆ ಆ ಥರ ಕ್ರಷೇಬಲ್ ಮಟೀರಿಯಲ್ ಆಗಲಿ, ಯಾವುದು ಇರುತ್ತೆ. ಫ್ಯಾಬ್ರಿಕ್ ಕೂಡ ನಿಮಗೆ ಸಿಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ. ಅದೇ ಮಾರ್ಕೆಟಲ್ಲಿ 200-250 ರೂಪಾಯಿ ಸಿಗುವ ಐಟಮ್ ಅಲ್ಲಿಂದ ಏನು ರೇಂಜಲ್ಲಿ ಹೋಗುತ್ತೆ ಗೊತ್ತಾ? 99 ರುಪೀಸಲ್ಲಿ. ಅದೇ ಮಾರ್ಕೆಟಲ್ಲಿ 150ಲ್ಲಿ ಸೇಲ್ ಮಾಡ್ಕೊಂಡು ಜನ ಒಂದು ಪೀಸ್ ಮೇಲೆ 50ರಿಂದ 60 ರೂಪಾಯಿ ಇಟ್ಕೊಳ್ತಾರೆ. ನಿಮಗೆ ವೆರೈಟಿ, ಕಾನ್ಸೆಪ್ಟ್, ಡಿಸೈನ್ಸ್ಗಳು, ಎಷ್ಟು ಡಿಸೈನ್ಸ್, ಎಷ್ಟು ವೆರೈಟಿ, ಅಷ್ಟೊಂದು ಕಾನ್ಸೆಪ್ಟ್ಗಳು ನಿಮಗೆ ಬೇಕಾಗಿದೆ. ಎಲ್ಲ ವೆರೈಟಿ ವೈಸ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ನೀವು ಕಾನ್ಸೆಪ್ಟ್ ವೆರೈಟಿ ಬೇಜಾನಾಗಿದ್ದಾವೆ. ಅಜೀತ್ ಝೋನಲ್ಲಿ ಒಂದು ಮಾತು ಹೇಳ್ತೀನಿ, ಅಜೀತ್ ಝೋನಲ್ಲಿ ನೀವು ಯಾವುದು ಬ್ರ್ಯಾಂಡ್ ತಗೊಳ್ತೀರಾ, ಸಿಂಗಲ್ ಕಾನ್ಸೆಪ್ಟ್ 50 ರೂಪಾಯಿದು ಪ್ರಾಡಕ್ಟ್ ನಿಮಗೆ ಆ ಥರ ಪ್ಯಾಕಿಂಗಲ್ಲಿ ಸಿಗ್ತಾ ಇದ್ದಾವೆ. ಯಾಕೆ ಸಿಗ್ತಾ ಇದ್ದಾವೆ? ಪ್ರೀಮಿಯಂ ಕಾನ್ಸೆಪ್ಟ್ ಇದ್ದಾವೆ, ಅದಕ್ಕೇನೆ ಸಿಗ್ತಾ ಇದ್ದಾವೆ. 50 ರೂಪಾಯಲ್ಲಿ ನಿಮಗೆ ಆ ಪ್ಯಾಕಿಂಗ್ ಸಿಕ್ಕಿದ್ರೆ ನೀವು ಆರಾಮಾಗಿ 50 ರೂಪಾಯಿದು ಐಟಮ್ 120, 130ಲ್ಲಿ ಆರಾಮಾಗಿ ಸೆಲ್ ಮಾಡ್ಬೋದು. ಸೈಜಸ್ ಕಾನ್ಸೆಪ್ಟಲ್ಲಿ ಪ್ರಾಪರ್ ಇರುತ್ತೆ ನೋಡಿ. ಆ ಕಾನ್ಸೆಪ್ಟ್ ಬಾರ್ಕೋಡ್ ಜೊತೆಗೆ ಆರ್ಟಿಕಲ್ಗಳು ಕಲರ್ ಚಾರ್ಟ್ ಶೋ ಮಾಡ್ತಾರೆ. ಏನೇನು ವೆರೈಟಿ, ಏನೇನು ಕಾನ್ಸೆಪ್ಟ್, ಏನೇನು ಡಿಸೈನ್ಸ್ಗಳು ನಿಮಗೆ ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ ಬೇಕು, ಅದು ಎಲ್ಲ ಫ್ಯಾಸಿಲಿಟಿ ನಿಮಗೆ ಅಜೀತ್ ಝೋನ್ ಕೊಡ್ತಾರೆ. ನಿಮಗೆ ಸ್ಪೆಷಲಿ ಜನ ಹೇಳ್ತಾರೆ, ಸರ್ ನಮಗೆ white, black, specially colour chart ಕೂಡ ಬೇಕಾಗಿದೆ.
ಆ ಕಲರ್ ಚಾರ್ಟ್ ಕೂಡ ನಿಮಗೆ ಬೇಕಾಗಿದೆ, ಆ ಅವೈಲೇಬಲ್ ಇದ್ದಾವೆ ಅಜಿತ್ ಝೋನಲ್ಲಿ. ನೀವು ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ, ಬೇಜಾನಾಗೆ ಪ್ಯಾಟರ್ನ್ಸ್ ನೋಡಿ. ನಿಮಗೆ ಯಾರೂ ಕಂಪ್ನಿ ಇಲ್ಲ 500 ಒಳಗಡೆ ನಿಮಗೆ 1500 ಪ್ಲಸ್ ಸ್ಯಾಂಪ್ಲಿಂಗ್ ತೋರಿಸೋರು ಯಾರೂ ಕಂಪ್ನಿ ನಿಮಗೆ ಲೆಗಿನ್ಸ್ ಜೆಗಿನ್ಸ್ ಮತ್ತು ಬಾಟಮ್ ವೇಟ್ಸಲ್ಲಿ ಇಲ್ಲ. ಬಟ್ ಅಜಿತ್ ಝೋನ್ ಇದ್ದಾವೆ. ಯಾಕೆ ಇದ್ದಾವೆ? ಅಜಿತ್ ಝೋನಲ್ಲಿ 99% ಆರ್ಟಿಕಲ್ಗಳು ಲೀವಾ ಅಪ್ರೂವ್ಡ್ ಟ್ಯಾಗ್ ಜೊತೆಗೆ ಇದ್ದಾವೆ. ಆ ಥರ ಕಾನ್ಸೆಪ್ಟ್ ಲೀವಾ ಅಲ್ಲಿ ನಿಮಗೆ ಎಷ್ಟು ಬ್ರ್ಯಾಂಡೇಬಲ್ ಆರ್ಟಿಕಲ್ಗಳು ಬೇಕಾಗಿದೆ, ಅಜಿತ್ ಝೋನ್ ನಿಮಗೆ ಸಪ್ಲೈ ಕೊಡ್ತಾರೆ. ಅಜಿತ್ ಝೋನ್ ನಿಮ್ಮ ಜೊತೆಗೆ ಕಂಪ್ನಿ ಜೊತೆಗೆ ಆಗಿಬಿಟ್ಟು ಫ್ರೆಂಚೈಸಿ ಕೂಡ ಬೇಕಾಗಿದೆ. ಆ ಫ್ರೆಂಚೈಸಿ ಬೇಸ್ ಮೇಲೇ ಅಜಿತ್ ಝೋನ್ ಹೋಗ್ತಾ ಇದ್ದಾವೆ. ನಿಮಗೆ ಅಜಿತ್ ಝೋನಲ್ಲಿ ಯಾವ್ಯಾವ ಕಾನ್ಸೆಪ್ಟಲ್ಲಿ ಎಷ್ಟು ಡಿಸೈನ್ಸ್ಗಳು ನಾವು ಶೋ ಮಾಡಿದ್ರೆ, ಒಂದು ಸ್ಪೆಷಲ್ ಬ್ಲ್ಯಾಕ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತಾ ಇದ್ದೀರಾ, ನೆಟೆಡಲ್ಲಿ ಜಾಲಿ ವರ್ಕಲ್ಲಿ ಆ ಥರ ಪ್ರೀಮಿಯಂ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ಗಳು, ಆ ಥರ ವೆರೈಟಿಗಳು, ನಿಮಗೆ ಎಷ್ಟು ಡಿಸೈನ್ಸ್ಗಳು ಎಷ್ಟು ವೆರೈಟಿಗಳು ಬೇಕಾಗಿದೆ. ನಾನು ಅದಕ್ಕೇನೆ ಹೇಳ್ತೀನಿ, ವುಮನ್ಸಲ್ಲಿ ನೀವು ಯಾವುದು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿ, ಆ ಕಂಪ್ನಿ ಜೊತೆಗೆ ಬನ್ನಿ, ಆ ಕಾನ್ಸೆಪ್ಟ್ ಜೊತೆಗೆ ಬನ್ನಿ, ಆ ಡಿಸೈನ್ಸ್ಗಳು ಜೊತೆಗೆ ಬನ್ನಿ. ನಿಮಗೆ ವೆರೈಟಿಯಲ್ಲಿ ಹ್ಯಾಂಡ್ ವರ್ಕ್, ಜನ ಹ್ಯಾಂಡ್ ವರ್ಕಲ್ಲಿ ಸೂಟ್ ಕೊಡ್ತಾರೆ. ಅಜಿತ್ ಝೋನ್ ನಿಮಗೆ ಹ್ಯಾಂಡ್ ವರ್ಕಲ್ಲಿ ಲೆಗಿನ್ಸ್ ಕೊಡ್ತಾ ಇದ್ದಾರೆ. ನಿಮಗೆ ಆ ಥರ ಫ್ಲವರ್ ಟಚಪ್ ಮೇಲೆ ಹೆವಿ ಎಂಬ್ರಾಯ್ಡೆಡ್ ಆರ್ಟಿಕಲ್ಗಳು ಮತ್ತು ಪ್ಲಾಜೋ ವರ್ಕಲ್ಲಿ ಆ ಥರ ಕಾನ್ಸೆಪ್ಟಲ್ಲಿ ಲೀವಾ ಅಪ್ರೂಟೆಡ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗ್ತಾ ಇದೆ. ಯಾಕೆ ಸಿಗ್ತಾ ಇದೆ? ಅಷ್ಟೊಂದು ವೆರೈಟಿ ಯಾರೂ ತೋರ್ಸೋಕ್ಕೆ ಇಲ್ಲ. ಬಟ್ ಅಜಿತ್ ಝೋನ್ ನಿಮಗೆ ಸಪ್ಲೈ ಮಾಡ್ತಾ ಇದ್ದಾರೆ, ನಿಮಗೆ ಡಿಸೈನ್ಸ್ಗಳು ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ? ಅಜಿತ್ ಝೋನ್ದು ಕೆಪಾಸಿಟಿ ಇದ್ದಾವೆ. ಅಷ್ಟೊಂದು ವೆರೈಟಿ, ಅಷ್ಟೊಂದು ಡಿಸೈನ್ಸ್ಗಳು ನಿಮಗೆ ಸಿಂಗಲ್ ಜಾಗ ಅಲ್ಲಿ ನಿಮಗೆ ಬೇಕಾಗಿದೆ. ನೀವು ಆರಾಮಾಗಿ ಅಜಿತ್ ಝೋನ್ಗೆ ಬಂದು ನೀವು ಆರಾಮಾಗಿ ಪರ್ಚೇಸಿಂಗ್ ಮಾಡ್ಬೋದು. ಆ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.